ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ವಾಮಿ ವಿವೇಕಾನಂದರ ಸಮಗ್ರ ಜೀವನ ಚರಿತ್ರೆಯ ಮೂರು ಸಂಪುಟಗಳು. ಸಂಪುಟ ಒಂದು ವೀರ ಸನ್ಯಾಸಿ ವಿವೇಕಾನಂದ, ಎರಡನೆಯದು ವಿಶ್ವವಿಜೇತ ವಿವೇಕಾನಂದ ಹಾಗೂ ಮೂರನೆಯದು ವಿಶ್ವಮಾನವ ವಿವೇಕಾನಂದ. ಇಂದಿನಿಂದ ವಿವೇಕಾನಂದರ ಜೀವನ ಚರಿತ್ರೆಯ ಮೂರನೇ ಭಾಗವಾದ ವಿಶ್ವಮಾನವ ವಿವೇಕಾನಂದ ಈ ಗ್ರಂಥವನ್ನು ನೋಡೋಣ. ಗ್ರಂಥದ ಲೇಖಕರಾದ ಪರಮಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜರವರು ಪ್ರಾರಂಭದಲ್ಲಿ ಮೊದಲ ಮಾತು ಬರೆದಿದ್ದಾರೆ. ಅದನ್ನು ಈಗ ಓದೋಣ. ಭಕ್ತಿಭಾವವನ್ನವಲಂಬಿಸಿ ಒಂದು ಮಾತನ್ನು ಹೇಳಲು ಬಯಸುತ್ತೇನೆ. ಶ್ರೀ ಸ್ವಾಮಿ ವಿವೇಕಾನಂದರ ಅಪಾರ ಕೃಪೆಯಿಂದ ಇಂದು ಅವರ ಸಮಗ್ರ ಜೀವನ ಚರಿತ್ರೆಯ ಮೂರನೆಯ ಹಾಗೂ ಕೊನೆಯ ಸಂಪುಟವನ್ನು ರಚಿಸಿ ಪ್ರಿಯ ಕನ್ನಡ ಬಾಂಧವರ ಕೈಗೊಪ್ಪಿಸಲು ಸಾಧ್ಯವಾಗಿದೆ. ಶ್ರೀ ವಿವೇಕಾನಂದರ ವೀರ ಚರಿತ್ರೆಯನ್ನು ಕುರಿತು ಬೆಂಗಳೂರು ರಾಮಕೃಷ್ಣ ಆಶ್ರಮದಲ್ಲಿ ಪ್ರತಿ ಶನಿವಾರ ಸಂಜೆ ಸುಮಾರು ಮೂರು ವರ್ಷಗಳ ಕಾಲ ಉಪನ್ಯಾಸ ಮಾಡಿದೆ. ಇದು ಸಾವಿರಾರು ಶ್ರೋತೃಗಳನ್ನು ಸಂತೋಷಗೊಳಿಸಿತು, ಸ್ಫೂರ್ತಿಗೊಳಿಸಿತು. ಅವರಿಗಿಂತ ಹೆಚ್ಚಾಗಿ ನನಗಾದ ಲಾಭಕ್ಕೆ ಆಳವಿಲ್ಲ, ಅಗಲವಿಲ್ಲ. ಸ್ಫೂರ್ತಿಯುತ ಜೀವನವು ಇನ್ನೊಂದು ಜೀವನವನ್ನು ಹೇಗೆ ಉಜ್ಜೀವನಗೊಳಿಸಬಲ್ಲುದು ಎಂಬುದಕ್ಕೆ ನಾನು ವಿವೇಕಾನಂದರ ಸಮಗ್ರ ಜೀವನಾಧ್ಯಯನದಿಂದ ಪಡೆದ ಸ್ಫೂರ್ತಿಯೇ ಸಾಕ್ಷ್ಯ. ಮುಗಿಯದ ಕಥೆಯಂತೆ ಕಂಡುಬರುವ ವಿವೇಕಾನಂದರ ವಿಸ್ತೃತ ಜೀವನ ಚರಿತೆಯ ಕುರಿತು ಮಾಡಿದ ಉಪನ್ಯಾಸವನ್ನು ಅಪಾರ ಉತ್ಸಾಹದಿಂದ ಕೇಳಿದ ಶ್ರೋತೃಗಳು ನಿಜಕ್ಕೂ ನನಗೆ ಅಚ್ಚರಿಯುಂಟು ಮಾಡಿದ್ದಾರೆ. ಅವರ ಅದಮ್ಯ ಉತ್ಸಾಹವೇ ನನಗೆ ನಿರಂತರ ಪ್ರೋತ್ಸಾಹವಾಯಿತು. ಮಾಡಿದ ಉಪನ್ಯಾಸಗಳನ್ನು ಪುಸ್ತಕ ರೂಪದಲ್ಲಿ ತರುವಂತೆ ಪ್ರೋತ್ಸಾಹ ನೀಡಿದವರೂ ಅದೇ ಪ್ರಿಯ ಶ್ರೋತೃಗಳೇ. ಅಷ್ಟೇ ಅಲ್ಲ, ಅಚ್ಚಾದ ಸಂಪುಟಗಳನ್ನು ವಿಶಾಲ ಕರ್ನಾಟಕದ ಮೂಲೆ ಮೂಲೆಗೆ ತಲುಪಿಸಲು ನೆರವಾದವರೂ ಅವರೇ. ಬೆಂಗಳೂರು ರಾಮಕೃಷ್ಣಾಶ್ರಮದ ಭಕ್ತ ಶ್ರೋತೃಗಳಿಗೆ ಕನ್ನಡಿಗರ ಒಲವಿನ ಅಭಿನಂದನೆಗಳು ತಾವಾಗಿಯೇ ಬಂದು ತಲುಪುತ್ತವೆ. ವಿಶ್ವಮಾನವ ವಿವೇಕಾನಂದ ಎಂಬ ಈ ಮೂರನೆಯ ಸಂಪುಟದಲ್ಲಿ ಶ್ರೀ ವಿವೇಕಾನಂದರು ಕೊಲಂಬೋದಿಂದ ಹಿಡಿದು ಹಿಮಾಲಯದ ಆಲ್ಮೋರದವರೆಗೆ ಮಾಡಿದ ಅದ್ಭುತ ಭಾಷಣಗಳ ಕೆಲವು ಕಿಡಿಗಳು ಮಾತ್ರ ಇವೆ. ಜೀವನ ಚರಿತ್ರೆಯಲ್ಲಿ ಇಡೀ ಭಾಷಣವನ್ನು ಸೇರಿಸುವುದು ಸೂಕ್ತವೂ ಅಲ್ಲ, ಸಾಧ್ಯವೂ ಇಲ್ಲ.
ಅಲ್ಲದೆ ವಿವೇಕಾನಂದರು ತಮ್ಮ ಅತ್ಯಲ್ಪ ಜೀವಿತಾವಧಿಯಲ್ಲಿ ಮಾಡಿದ ಅತ್ಯಗಾಧ ಕಾರ್ಯಗಳ, ಆಡಿದ ಅತ್ಯಪೂರ್ವ ನುಡಿಗಳ ಪರಿಚಯವನ್ನು ಮಾಡಿಕೊಳ್ಳಬೇಕಾದರೆ ಎಂಟು ಸಂಪುಟಗಳಲ್ಲಿರುವ ಅವರ ಕೃತಿಶ್ರೇಣಿಯ ಒಳಹೋಗಬೇಕು. ನನ್ನನ್ನು ಕೇವಲ ಭಾರತಕ್ಕೆ ಮಾತ್ರ ಸೇರಿದವನೆಂದು ತಿಳಿಯದಿರಿ, ನಾನು ಸಮಸ್ತ ವಿಶ್ವಕ್ಕೇ ಸೇರಿದವನು ಎಂದು ಉದ್ಘೋಷಿಸಿದ ವಿಶ್ವಮಾನವ ವಿವೇಕಾನಂದರು ಈ ವಿಶ್ವದಲ್ಲಿ ವಿಶ್ವಭ್ರಾತೃತ್ವದ ಬೀಜ ಬಿತ್ತಿದ್ದಾರೆ, ವಿಶ್ವಶಾಂತಿಯ ಬೀಜ ಬಿತ್ತಿದ್ದಾರೆ, ವಿಶ್ವಾತ್ಮಭಾವದ ಬೀಜ ಬಿತ್ತಿದ್ದಾರೆ. ಆ ಬೀಜವು ಸರಿಯಾಗಿ ಮೊಳೆತು ಬೆಳೆದು ಸುಮಭರಿತವಾಗಿ ಸುಮಧುರ ಫ ಸುಫಲವನ್ನು ನೀಡುವಂತಾಗಲು ನೀರೆರೆಯುವ ಕೆಲಸ ಮಾಡಬೇಕಾಗಿದೆ. ಆ ಪವಿತ್ರ ಕಾರ್ಯವು ನಮ್ಮ ಪಾಲಿನ ಭಾಗ್ಯವಾಗಬೇಕು. ಸ್ವಾಮಿ ಪುರುಷೋತ್ತಮಾನಂದ. ಈ ಗ್ರಂಥದ ಪ್ರಥಮ ಮುದ್ರಣದ ಮುನ್ನುಡಿಯನ್ನು ಅಂದಿನ ಬೆಂಗಳೂರು ರಾಮಕೃಷ್ಣಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಚಿದಾನಂದಜಿಯವರು ಬರೆದಿದ್ದಾರೆ. ಅದನ್ನು ಈಗ ಓದೋಣ. ಮುನ್ನುಡಿ. ವೇದವಾಣಿಯನ್ನು ದಿಗ್ದಿಗಂತಗಳಲ್ಲಿ ಮೊಳಗಿ ಬುದ್ಧಿಜೀವಿಗಳನ್ನು ಬೆರಗುಗೊಳಿಸಿ ವಿಶ್ವವೇದಿಕೆಯ ಮೇಲೆ ಹಿಂದೂ ಧರ್ಮದ ವಿಜಯ ಪತಾಕೆಯನ್ನು ಹಾರಿಸಿದವರು ವೀರವೇದಾಂತಿ ವಿವೇಕಾನಂದರು. ಜಗತ್ತನ್ನು ದೇವಾಲಯವೆಂದು, ಜೀವನನ್ನು ಶಿವನೆಂದು ತಿಳಿದು ಆ ಶಿವನ ಸೇವೆ ಮಾಡುವುದೇ ತಮ್ಮ ಕರ್ತವ್ಯವೆಂದು ಬಗೆದು ಫಲಾಪೇಕ್ಷೆಯಿಲ್ಲದೆ ಕರ್ಮರಂಗವನ್ನು ಪ್ರವೇಶಿಸಬೇಕೆಂಬ ತತ್ವವನ್ನು ಸ್ವತಃ ಅನುಷ್ಠಾನ ಮಾಡಿ ವಿಶ್ವಕ್ಕೆ ಉನ್ನತ ಆದರ್ಶವನ್ನು ಕೊಟ್ಟವರು ವಿವೇಕಾನಂದರು. ಇಂತಹ ಕರ್ಮಯೋಗಿಗಳಿಂದ ಮಾತ್ರವೇ ಜಗದ್ಹಿತ ಸಾಧ್ಯ. ವಿವೇಕಾನಂದರ ಜೀವನವೇ ಒಂದು ಮಹಾಯಾಗ. ಜಗತ್ತಿನಿಂದ ತಮಗೆ ಇನ್ನೇನೂ ಬೇಕಿರದಿದ್ದರೂ ತಮ್ಮ ಗಂತವ್ಯವಾದ ಗುರಿಯನ್ನು ಮುಟ್ಟಿದ್ದರೂ ಶ್ರೀರಾಮಕೃಷ್ಣರ ಅವತಾರ ಕಾರ್ಯವನ್ನು ಪೂರ್ಣಗೊಳಿಸಲೋಸುಗ ಅವರು ಕರ್ಮರಂಗವನ್ನು ಪ್ರವೇಶಿಸಿದರು. ಆ ಪವಿತ್ರ ಕಾರ್ಯದಲ್ಲಿ ತಮ್ಮನ್ನು ತಾವೇ ಆಹುತಿ ಕೊಟ್ಟುಕೊಂಡರು. ವಿಶ್ವದ ಒಳಿತಿಗಾಗಿ ಮಾನವೀಯತೆಯ ಸುಭದ್ರ ತಳಹದಿಯ ಮೇಲೆ ದಿವ್ಯ ಜೀವನವನ್ನು ರೂಪಿಸಲು ಮತ್ತು ಆಧ್ಯಾತ್ಮಿಕ ಆನಂದವನ್ನು ಉಣಿಸಲು ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಎಂಬ ಎರಡು ಮಹಾಸಂಸ್ಥೆಗಳನ್ನು ಸ್ಥಾಪಿಸಿದರು. ಆತ್ಮನೋ ಮೋಕ್ಷಾರ್ಥಂ ಜಗದ್ಧಿತಾಯ ಚ ಎಂಬ ಉಚ್ಚ ಆದರ್ಶವನ್ನು ವಿಶ್ವಕ್ಕೆ ಮಹಾಕೊಡುಗೆಯಾಗಿ ನೀಡಿದರು.
ಸ್ವಾರ್ಥ ಸಂಹಾರವೇ ಇದರ ಗುರಿ. ಅದನ್ನು ಸಾಧಿಸಿದ ಬಳಿಕ ವಿಶ್ವಪ್ರೇಮ, ವಿಶ್ವಭ್ರಾತೃತ್ವ ಸುಲಭವಾಗಿ ಸಿದ್ಧಿಸುತ್ತದೆ. ನಿಸ್ವಾರ್ಥತೆಯೇ ವಿಶ್ವಪ್ರೇಮದ ಸುಭದ್ರ ಅಡಿಪಾಯ ಎಂಬುದನ್ನು ವಿಶ್ವಕ್ಕೆ ತೋರಿಸಿ ವಿಶ್ವಮಾನವನ ಮುಖ್ಯ ಲಕ್ಷಣವನ್ನು ವ್ಯಕ್ತಗೊಳಿಸಿದರು. ಮನುಷ್ಯನು ಸರಿಯಾದ ಮನುಷ್ಯನಾಗಬೇಕೆಂಬುದೇ ವಿವೇಕಾನಂದ ವೇದಾಂತದ ಸರ್ವಸಾರ. ಮಾನವನು ದಾನವನಾದಾಗ ವಿವೇಕಾನಂದ ಶಕ್ತಿ ಸಿಡಿಲಾಗಿ, ಗುಡುಗಾಗಿ, ಬೆಂಕಿಯಾಗಿ, ಪ್ರವಾಹವಾಗಿ, ಭೂಕಂಪವಾಗಿ, ಜ್ವಾಲಾಮುಖಿಯಾಗಿ ಎದುರಿಸಿ ನಿಲ್ಲುವುದು. ವಿವೇಕಾನಂದರ ಶಕ್ತಿಗೆ ಶರಣಾದಾಗ ನಿಜವಾಗಿಯೂ ನಾವು ಅಮೃತಪುತ್ರರಾಗಿ ಬಿಡುವೆವು. ನಮ್ಮನ್ನು ಯಾವ ಆಸುರೀ ಶಕ್ತಿಗಳು ಬಾಧಿಸುವುದಿಲ್ಲ. ಓರ್ವ ಮಹಾಬ್ರಾಹ್ಮಣನಿಂದ ಹಿಡಿದು ಒಂದು ಕೀಟದವರೆಗೆ ತಾರತಮ್ಯವಿಲ್ಲದೆ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಪ್ರೀತಿಸು ಎಂದು ಉಪದೇಶಿಸುವ ವಿವೇಕಾನಂದ ವೇದಾಂತದಲ್ಲಿರುವುದು ಶಾಸ್ತ್ರಗಳ ಶುಷ್ಕತೆಯಲ್ಲ, ವಿಶ್ವಮಾನವನ ತುಂಬು ಹೃದಯ. ಶೀಲವಂತನಾದ ಮನುಷ್ಯರನ್ನು ನಿರ್ಮಾಣ ಮಾಡುವುದೇ ತಮ್ಮ ಧ್ಯೇಯ ಸಾಧನೆ ಎಂದು ಸ್ವಾಮೀಜಿ ಘೋಷಿಸಿದ್ದಾರೆ. ಮಾನವನಲ್ಲಿ ಅಂತರ್ಗತವಾದ ಪೂರ್ಣತೆಯ ವಿಕಸನವೇ ವಿದ್ಯೆ. ಮಾನವನು ಮೂಲತಃ ಪೂರ್ಣ, ವಿದ್ಯೆಯು ಆ ಪೂರ್ಣತೆಯ ಅರಿವುಂಟು ಮಾಡಿಕೊಡುವ ಒಂದು ಸಾಧನ ಎಂದಿದ್ದಾರೆ ವಿವೇಕಾನಂದರು. ಭಗವಂತನು ಸರ್ವಭೂತಸ್ಥಿತನೇ ಆದರೂ ಅವನು ವಿಶೇಷವಾಗಿ ಅಭಿವ್ಯಕ್ತನಾಗಿರುವುದು ಮನುಷ್ಯನಲ್ಲಿ. ಆದ್ದರಿಂದ ಸಾಧಕನಿಗೆ ನರರೂಪಿ ನಾರಾಯಣೋಪಾಸನೆಯೇ ಅತ್ಯಂತ ಉಪಯುಕ್ತ, ಪರಿಣಾಮಕಾರಿ ಮತ್ತು ಶ್ರೇಯಸ್ಕರ. ಸಾಧು ಸಂತರಲ್ಲಿ, ಗುರು ಹಿರಿಯರಲ್ಲಿ ಭಗವಂತನನ್ನು ಕಾಣುವುದು ಸುಲಭ ಮತ್ತು ಸ್ವಾಭಾವಿಕವಾದರೂ ಸಮಾಜಹಿತ ಹಾಗೂ ರಾಷ್ಟ್ರಹಿತದ ದೃಷ್ಟಿಯಿಂದ ಅಲ್ಲದೆ ಜಗತ್ತಿನ ಸಮ್ಯಕ್ ದರ್ಶನದ ದೃಷ್ಟಿಯಿಂದ ಸಾಮಾನ್ಯ ಜನರಲ್ಲಿಯೂ ದೀನದಲಿತರಲ್ಲಿಯೂ ಭಗವಂತನನ್ನು ಕಂಡು ಉಪಾಸಿಸುವುದು ಹೆಚ್ಚು ಅಗತ್ಯ. ಅಂತೆಯೇ ವಿವೇಕಾನಂದರು ಘೋಷಿಸುತ್ತಾರೆ. ಹಿಂದಿನ ಶಾಸ್ತ್ರಗಳು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎನ್ನುವುದನ್ನು ಕೇಳಿದ್ದೀರಿ. ಆದರೆ ನಾನು ನುಡಿಯುವೆ ಪಾಪಿ ದೇವೋಭವ, ಮೂರ್ಖ ದೇವೋಭವ ಎಂದು. ದೀನ ದಲಿತ ಮೂರ್ಖ ಪಾಪಿಗಳೆನಿಸಿಕೊಂಡ ಪ್ರಚ್ಛನ್ನ ದೇವತೆಗಳ ಆರಾಧನೆ ನಡೆಯಲಿ.
ಎನ್ನುತ್ತಾರೆ ವಿವೇಕಾನಂದರು. ನರಕೇಸರಿ ವಿವೇಕಾನಂದರ ವ್ಯಕ್ತಿತ್ವ ಬಹುಮುಖವಾದುದು. ಅದು ಮಹಾಸಾಗರದಂತೆ ವಿಶಾಲವೂ ಅನಂತವೂ ಗಂಭೀರವೂ ಆದುದು. ಅವರು ಪರಿವ್ರಾಜಕ ಸನ್ಯಾಸಿಯೂ ಅಹುದು, ಜನತಾ ಜನಾರ್ದನನ ಪರಮ ಭಕ್ತರೂ ಅಹುದು. ಕುಲಭೇದ ಮತ್ತು ರಾಷ್ಟ್ರಭೇದವಿಲ್ಲದೆ ಮಾನವನಲ್ಲಿಯ ದಿವ್ಯ ಪರಮಾತ್ಮ ಶಕ್ತಿ ಹಾಗೂ ಐಕ್ಯತೆ ವಿಕಾಸಗೊಂಡು ಶಾಂತಿಯನ್ನಾರಾಧಿಸುವಂತಾಗಬೇಕೆಂದು ಅವರು ಹೇಳುತ್ತಿದ್ದರು. ಯಾರು ಸ್ವಾಮೀಜಿಯವರು ಹರಿಸಿದ ಈ ದಿವ್ಯ ಜ್ಞಾನಗಂಗೆಯಲ್ಲಿ ಮಿಂದು ಜನತಾ ಸೇವೆಯನ್ನು ಕೈಗೊಳ್ಳುವರೋ ಅವರೇ ಧನ್ಯರು. ಇಂತಹ ವಿಶ್ವಮಾನವ ವಿವೇಕಾನಂದರನ್ನು ಬಣ್ಣಿಸುವ ಭವ್ಯವಾದ ಗ್ರಂಥವನ್ನು ಸ್ವಾಮಿ ಪುರುಷೋತ್ತಮಾನಂದರು ಮಧುರ ಹಾಗೂ ಸುಂದರ ಶೈಲಿಯಲ್ಲಿ ಬರೆದು ಕನ್ನಡ ಜನತೆಯ ಮುಂದಿಟ್ಟಿದ್ದಾರೆ. ವಿವೇಕಾನಂದರ ಸಮಗ್ರ ಜೀವನ ಕಥೆಯನ್ನು ಮೂರು ಮಹಾಸಂಪುಟಗಳಲ್ಲಿ ರಚಿಸಿ ಅದ್ಭುತ ಸೇವೆಯನ್ನೆಸಗಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವ ಜನರಿಗೂ ವಿವೇಕಾನಂದರ ಮಹಾನ್ ವ್ಯಕ್ತಿತ್ವದ ಅರಿವಾಗಬೇಕೆಂಬುದು ಅವರ ಆಶಯ. ವಿವೇಕಾನಂದರ ದಿವ್ಯ ಶಕ್ತಿಯೇ ಅವರ ಮೂಲಕ ಈ ಮೇರುಕೃತಿಯನ್ನು ಮೂಡಿಸಿದೆ. ಮನೆ ಮನೆಗೂ ಈ ಮಹಾಗ್ರಂಥವು ತಲುಪಿ ಜನರು ಮಾನವೀಯ, ನೈತಿಕ, ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳನ್ನು ಜೀವನದಲ್ಲಿ ಅನುಷ್ಠಾನ ಮಾಡುವಂತಾಗಲಿ ಎಂದು ನಾವು ಆಶಿಸುತ್ತೇವೆ. ನಮಃ ಶ್ರೀಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ. ಇದು ಪೂಜ್ಯ ಸ್ವಾಮಿ ಚಿದಾನಂದರು ಬರೆದ ಮುನ್ನುಡಿ. ಈಗ ಮೊದಲನೇ ಅಧ್ಯಾಯವನ್ನು ಪ್ರವೇಶಿಸೋಣ. ವಿಶ್ವಮಾನವ ವಿವೇಕಾನಂದ ಅಧ್ಯಾಯ ಒಂದು, ಮರಳಿ ಮಾತೃಭೂಮಿಯೆಡೆಗೆ. ಪಶ್ಚಿಮ ದೇಶಗಳಲ್ಲಿ ಜಯಭೇರಿ ಬಾರಿಸಿ ತಮ್ಮ ಕಾರ್ಯೋದ್ದೇಶದ ಬಹುಮುಖ್ಯ ಅಂಶವನ್ನು ಯಶಸ್ವಿಯಾಗಿ ಮುಗಿಸಿದ ಸಂತೃಪ್ತಿಯಿಂದ ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ತಾರರ ಡಿಸೆಂಬರ್ ಹದಿನಾರರಂದು ಲಂಡನ್ನಿಗೆ ವಿದಾಯ ಹೇಳಿ ಟ್ರೈನಿನಲ್ಲಿ ಹೊರಟರು. ಅವರೊಂದಿಗೆ ಝೇವಿಯರ್ ದಂಪತಿಗಳೂ ಇದ್ದರು. ಸ್ವಾಮೀಜಿ ಮತ್ತು ಅವರ ಅನುಯಾಯಿಗಳು ಯುರೋಪಿನ ಮಾರ್ಗವಾಗಿ ಸಾಗಿ ಬಳಿಕ ನೇಪಲ್ಸ್ ನಗರದಿಂದ ಸಮುದ್ರ ಮಾರ್ಗವಾಗಿ ಪಯಣಿಸಿ ಭಾರತವನ್ನು ಮುಟ್ಟುವ ಕಾರ್ಯಕ್ರಮವಿತ್ತು.
ಸ್ವಾಮೀಜಿಯವರ ಶೀಘ್ರ ಲಿಪಿಕಾರ ಶಿಷ್ಯ ಗುಡ್ವಿನ್ ನೇಪಲ್ಸಿನಲ್ಲಿ ಅವರನ್ನು ಕೂಡಿಕೊಳ್ಳಲಿದ್ದ. ಇಟಲಿಯ ಹಲವಾರು ಪುರಾತನ ನಗರಗಳನ್ನು ಸಂದರ್ಶಿಸಬೇಕೆಂಬುದು ಸ್ವಾಮೀಜಿಯವರ ಬಹುಕಾಲದ ಕನಸು. ಅವರು ಅವುಗಳನ್ನೆಲ್ಲ ಕಂಡು ಆನಂದಿಸಲಾಗುವಂತೆ ಅವರ ಸ್ನೇಹಿತರು ಪ್ರಯಾಣವನ್ನು ರೂಪಿಸಿದ್ದರು. ಅಲ್ಲದೆ ಆಯಾಸಕರವೂ ನೀರಸವೂ ಆದ ಸಮುದ್ರ ಪ್ರಯಾಣದ ದೂರವೂ ಇದರಿಂದಾಗಿ ಕಡಿಮೆಯಾಗಲಿತ್ತು. ಕಣ್ಣಿಗೆ ಹಬ್ಬ ಉಂಟು ಮಾಡುವ ಇಟಲಿಯ ಹಲವಾರು ಸುಂದರ ಸ್ಥಳಗಳನ್ನು ವೀಕ್ಷಿಸುವ ನಿರೀಕ್ಷೆಯಿಂದ ಸ್ವಾಮೀಜಿ ಬಾಲಕನಂತೆ ಉಲ್ಲಸಿತರಾಗಿದ್ದರು. ಟ್ರೈನಿನಲ್ಲಿ ಲಂಡನ್ನಿನಿಂದ ಡೋವರ್ವರೆಗೂ ಪಯಣಿಸಿದ ಸ್ವಾಮೀಜಿಯವರ ತಂಡದವರು ಅಲ್ಲಿ ಸ್ಟೀಮರ್ ಹತ್ತಿ ಇಂಗ್ಲಿಷ್ ಕಾಲುವೆಯನ್ನು ದಾಟಿ ಫ್ರಾನ್ಸಿನ ಕೆಲೇಸ್ ನಗರವನ್ನು ಸೇರಿದರು. ಇಲ್ಲಿ ಅವರು ಅಂತಾರಾಷ್ಟ್ರೀಯ ಟ್ರೈನು ಹತ್ತಿ ತಮ್ಮ ಮುಂದಿನ ಗುರಿಯಾದ ಮಿಲಾನ್ ನಗರದೆಡೆಗೆ ಸಾಗಿದರು. ಇದು ಹಲವು ನೂರು ಮೈಲಿಗಳ ಸುದೀರ್ಘ ಪ್ರಯಾಣ. ಆದರೆ ಸ್ವಾಮೀಜಿ ತುಂಬ ಉಲ್ಲಾಸಯುತರಾಗಿದ್ದರಿಂದ ಪ್ರಯಾಣ ಪ್ರಯಾಸವಾಗಿ ಪರಿಣಮಿಸಲಿಲ್ಲ. ಅಲ್ಲದೆ ಝೇವಿಯರ್ ದಂಪತಿಗಳೂ ತಮ್ಮ ಲವಲವಿಕೆಯ ಮಾತುಕತೆಯಿಂದ ಸ್ವಾಮೀಜಿಯವರಿಗೆ ಸಂತಸ ಉಂಟು ಮಾಡಿದರು. ಅವರು ಟ್ರೈನಿನ ಕಿಟಕಿಯ ಮೂಲಕ ಕಾಣುವ ಪ್ರತಿಯೊಂದು ಊರನ್ನು, ಹಿಮಾವೃತ ಪರ್ವತಗಳನ್ನು, ಮನೋಹರ ವನರಾಶಿಯನ್ನು, ನದಿ ಸರೋವರಗಳನ್ನು ವೀಕ್ಷಿಸುತ್ತಾ ಆನಂದಿಸಿದರು. ಟ್ರೈನು ಫ್ರಾನ್ಸನ್ನು ದಾಟಿ ಇಟಲಿಯನ್ನು ಪ್ರವೇಶಿಸಿತು. ಕೊನೆಗೆ ಮಿಲಾನ್ ನಗರವನ್ನು ತಲುಪಿತು. ಇಲ್ಲಿ ಸ್ವಾಮೀಜಿ ಮತ್ತವರ ಸಂಗಾತಿಗಳು ಒಂದು ಹೋಟೆಲಿನಲ್ಲಿ ಇಳಿದುಕೊಂಡರು. ಈ ಹಿಂದೆ ಸ್ವಾಮೀಜಿ ಪಶ್ಚಿಮ ಯುರೋಪಿನ ರಾಷ್ಟ್ರಗಳ ಪೈಕಿ ಫ್ರಾನ್ಸ್, ಜರ್ಮನಿ, ಸ್ವಿಟ್ಜರ್ಲ್ಯಾಂಡ್ ಹಾಗೂ ಹಾಲೆಂಡ್ಗಳನ್ನು ಸಂದರ್ಶಿಸಿದ್ದರು. ಇಟಲಿಗೆ ಇದು ಅವರ ಪ್ರಥಮ ಭೇಟಿ. ಮಿಲಾನ್ ನಗರದಲ್ಲಿ ಅವರು ಹಲವಾರು ಪ್ರಸಿದ್ಧ ಚರ್ಚುಗಳನ್ನು, ಕಲಾಶಾಲೆಗಳನ್ನು ಹಾಗೂ ಪ್ರದರ್ಶನಾಲಯಗಳನ್ನು ವೀಕ್ಷಿಸಿದರು. ಲೆನಾರ್ದೊ the ವಿಂಚಿಯ ಜಗತ್ಪ್ರಸಿದ್ಧ ಕಲಾಕೃತಿಯಾದ ಲಾಸ್ಟ್ ಸಪರ್, ಕೊನೆಯ ಭೋಜನ ಎಂಬ ವರ್ಣಚಿತ್ರವು ಸ್ವಾಮೀಜಿಯವರ ಮನಸೂರೆಗೊಂಡಿತು. ಇಲ್ಲಿಂದ ಅವರು ಪೀಸಾ ನಗರಕ್ಕೆ ಹೋದರು. ಪೀಸಾ ನಗರದಲ್ಲಿ ಅವರು ವಿಶ್ವವಿಖ್ಯಾತ ಲೀನಿಂಗ್ ಟವರ್, ಓರೆಗೋಪುರವನ್ನು ಮತ್ತು ಕಪ್ಪು ಹಾಗೂ ಬಿಳುಪು ಅಮೃತಶಿಲೆಯ ಸುಂದರ ಕೆತ್ತನೆ ಕೆಲಸವನ್ನು ವೀಕ್ಷಿಸಿ ಆನಂದಿಸಿದರು. ಇಲ್ಲಿನ ಪ್ರಸಿದ್ಧ ಕ್ಯಾಂಪೋಸ್ಯಾಂಟೋ ಇಗರ್ಜಿಗೂ ಅವರು ಭೇಟಿಯಿತ್ತರು.
ಪೀಸಾದಿಂದ ಸ್ವಾಮೀಜಿ ತಮ್ಮ ತಂಡದೊಡನೆ ಫ್ಲಾರೆನ್ಸ್ ನಗರಕ್ಕೆ ಆಗಮಿಸಿದರು. ಸುಂದರ ಪರ್ವತಗಳ ಹಿನ್ನೆಲೆಯಲ್ಲಿರುವ ಈ ಫ್ಲಾರೆನ್ಸ್ ನಗರವು ಅತ್ಯಂತ ಮನೋಹರವಾದುದು. ಸ್ವಾಮೀಜಿಯವರು ಅವರ ಸಂಗಾತಿಗಳು ಇಲ್ಲಿನ ಹಲವಾರು ವಿಖ್ಯಾತ ವಸ್ತು ಸಂಗ್ರಹಾಲಯಗಳನ್ನು, ಕಲಾ ಪ್ರದರ್ಶನಾಲಯಗಳನ್ನು, ವಾಸ್ತುಶಿಲ್ಪಗಳನ್ನು ವೀಕ್ಷಿಸಿದರು. ಅಲ್ಲದೆ ಇಲ್ಲಿನ ಹಲವಾರು ಸುಂದರ ಉದ್ಯಾನಗಳಲ್ಲಿ ಓಡಾಡಿದರು. ಈ ಸಂದರ್ಭದಲ್ಲಿ ಸ್ವಾಮೀಜಿಯವರಿಗೆ ಅನಿರೀಕ್ಷಿತ ಆನಂದವೊಂದು ಎದುರಾಯಿತು. ಅವರು ಝೇವಿಯರ್ ದಂಪತಿಗಳೊಂದಿಗೆ ಉದ್ಯಾನವೊಂದರಲ್ಲಿ ಓಡಾಡುತ್ತಿರುವಾಗ ತಮ್ಮ ಪರಮ ಆಪ್ತ ಅಮೆರಿಕನ್ ಸ್ನೇಹಿತರಾದ ಶ್ರೀಮತಿ ಮತ್ತು ಶ್ರೀ ಜಾರ್ಜ್ ಹೇಲ್ ಅವರನ್ನು ಸಂಧಿಸಿದರು. ಪರಸ್ಪರರನ್ನು ಕಂಡಾಗ ಅವರಿಗಾದ ಆನಂದ ವರ್ಣನಾತೀತವಾದದ್ದು. ಸರ್ವಧರ್ಮ ಸಮ್ಮೇಳನಕ್ಕೆ ಮೊದಲು ಸ್ವಾಮೀಜಿ ತಮ್ಮ ಗುರುತಿನ ಚೀಟಿಯನ್ನು ಕಳೆದುಕೊಂಡು ನಿಸ್ಸಹಾಯಕರಾಗಿ ಕುಳಿತಿದ್ದಾಗ ದೇವತೆಯಂತೆ ಅವರ ನೆರವಿಗೆ ಬಂದ ಮಹಿಳೆಯೇ ಶ್ರೀಮತಿ ಜಾರ್ಜ್ ಹೇಲ್ ಎಂಬುದನ್ನಿಲ್ಲಿ ನೆನಪಿಸಿಕೊಳ್ಳಬಹುದು. ಈ ದಂಪತಿಗಳು, ಇವರ ಕುಟುಂಬಕ್ಕೆ ಸೇರಿದ ನಾಲ್ವರು ಹೆಣ್ಣು ಮಕ್ಕಳು ಸ್ವಾಮೀಜಿಯವರ ಅತ್ಯಂತ ಆತ್ಮೀಯ ವರ್ಗಕ್ಕೆ ಸೇರಿದ್ದವರು. ಕ್ಯಾಪ್ಟನ್ ಮತ್ತು ಶ್ರೀಮತಿ ಝೇವಿಯರರನ್ನು ಹೇಲ್ ದಂಪತಿಗಳನ್ನು ಸ್ವಾಮೀಜಿ ಪರಸ್ಪರರಿಗೆ ಪರಿಚಯಿಸಿಕೊಟ್ಟರು. ಹೇಲ್ ದಂಪತಿಗಳು ಆಗ ಇಟಲಿಯ ಪ್ರವಾಸದಲ್ಲಿದ್ದರು. ಇವರೊಂದಿಗೆ ಸ್ವಾಮೀಜಿ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಅಮೆರಿಕದಲ್ಲಿನ ತಮ್ಮ ಹಲವಾರು ಮಧುರ ಸ್ಮರಣೆಗಳನ್ನು ಮೆಲುಕು ಹಾಕಿದರು. ಅಲ್ಲದೆ ಭಾರತದಲ್ಲಿನ ತಮ್ಮ ಉದ್ದೇಶಿತ ಕಾರ್ಯಯೋಜನೆಗಳ ಬಗ್ಗೆ ಅವರಿಗೆ ವಿವರಿಸಿದರು. ಹೀಗೆ ಅತ್ಯಂತ ಆನಂದಕರವಾದ ಕೆಲವು ಗಂಟೆಗಳನ್ನು ಕಳೆದು ಸ್ವಾಮೀಜಿ ಅವರಿಂದ ಬೀಳ್ಕೊಂಡರು. ಟ್ರೈನು ಫ್ಲಾರೆನ್ಸಿನಿಂದ ರೋಮ್ ನಗರದೆಡೆಗೆ ಸಾಗಿದಂತೆ ಸ್ವಾಮೀಜಿ ಭಾವೋದ್ವೇಗಭರಿತರಾದರು. ಈ ನಗರದ ಬಗ್ಗೆ ಅವರಿಗೊಂದು ವಿಶೇಷ ಆಕರ್ಷಣೆ, ಅಭಿಮಾನ. ತಮ್ಮ ಕಾಲೇಜು ದಿನಗಳಲ್ಲಿ ರೋಮನ್ ಚರಿತ್ರೆಯನ್ನು ಅಧ್ಯಯನ ಮಾಡಿ ಅಲ್ಲಿನ ವ್ಯಕ್ತಿಗಳ ಹಾಗೂ ವಿಷಯಗಳ ಬಗ್ಗೆ ಅರಿತುಕೊಂಡಾಗಿನಿಂದಲೂ ಸ್ವಾಮೀಜಿ ಎಷ್ಟೋ ಬಾರಿ ತಮ್ಮ ಭಾವನಾ ಪ್ರಪಂಚದಲ್ಲೇ ರೋಮ್ಗೆ ಭೇಟಿ ನೀಡಿದ್ದರು, ಅಲ್ಲಿ ವಿಹರಿಸಿದ್ದರು. ಅವರ ಪಾಲಿಗೆ ರೋಮ್ ಪಾಶ್ಚಾತ್ಯ ನಾಗರಿಕತೆಯ ಕೇಂದ್ರಸ್ಥಾನ. ಇಲ್ಲಿಗೆ ಬರುವುದಕ್ಕೆ ಬಹಳ ಹಿಂದಿನಿಂದಲೇ ಸ್ವಾಮೀಜಿ ತಮ್ಮ ಜೊತೆಯವರೊಂದಿಗೆ ರೋಮ್ ಜಗತ್ತಿನ ವೈಭವದ ಕುರಿತಾಗಿ ಸಂಭಾಷಿಸುತ್ತಿದ್ದರು.
ಅವರ ಆ ಸ್ಫೂರ್ತಿಯುತ ಮಾತುಗಳನ್ನು ಕೇಳುತ್ತಿದ್ದವರಿಗೆ ಅಲ್ಲಿನ ಸಮಸ್ತ ಇತಿಹಾಸವೇ ಜೀವಂತವಾಗಿ ಕಣ್ಣೆದುರು ಬಂದು ನಿಂತಂತೆ ಭಾಸವಾಗುತ್ತಿತ್ತು. ಸ್ವಾಮೀಜಿಯವರ ಮನಸೆಳೆದಿದ್ದ ಅಂಶಗಳೆಂದರೆ ಪುರಾತನ ರೋಮ್ನ ಅದ್ಭುತ ಅವಶೇಷಗಳು ಮಾತ್ರವೇ ಅಲ್ಲ, ರೋಮನ್ನು ಪ್ರತಿನಿಧಿಸುವ ವಾಸ್ತುಶಿಲ್ಪ, ಚಿತ್ರಕಲೆ, ಶಿಲ್ಪಕಲೆ ಎಲ್ಲವೂ ಸ್ವಾಮೀಜಿಯವರ ಪಾಲಿಗೆ ಅತ್ಯಂತ ಆಸಕ್ತಿಕರ ವಿಷಯಗಳಾಗಿದ್ದವು. ಡಿಸೆಂಬರ್ ಇಪ್ಪತ್ತೊಂದರಂದು ಸ್ವಾಮೀಜಿ ತಮ್ಮ ಸಂಗಡಿಗರೊಂದಿಗೆ ರೋಮ್ ತಲುಪಿದರು. ಅಲ್ಲಿ ಅವರು ಸುಮಾರು ಒಂದು ವಾರ ಕಾಲ ಇದ್ದು ಪ್ರತಿದಿನವೂ ಹೊಸ ಹೊಸ ಸ್ಥಳಗಳನ್ನು ಸಂದರ್ಶಿಸಿದರು. ಮಿಸ್ ಮೆಕ್ಲಾಡಳ ಸೋದರ ಸೊಸೆ ಆಲ್ಬರ್ಟಾ ಸ್ಟರ್ಜಸ್ ಈ ಸಮಯದಲ್ಲಿ ರೋಮ್ ನಗರದಲ್ಲಿದ್ದಳು. ಈಕೆ ಸ್ವಾಮೀಜಿಯವರಿಗೆ ಚೆನ್ನಾಗಿ ಪರಿಚಯವಿದ್ದವಳು. ಇವಳು ಆ ನಗರದಲ್ಲಿ ತನ್ನ ಸ್ನೇಹಿತೆ ಮಿಸ್ ಎಡ್ವರ್ಡ್ಸ್ ಅವಳೊಂದಿಗಿದ್ದಳು. ಮಿಸ್ ಮೆಕ್ಲಾಡ್ ಕೊಟ್ಟಿದ್ದ ವಿಳಾಸದ ಸಹಾಯದಿಂದ ಸ್ವಾಮೀಜಿ ತಮ್ಮ ಸಂಗಡಿಗರೊಂದಿಗೆ ಇವರನ್ನು ಭೇಟಿಯಾದರು. ಸ್ವಾಮೀಜಿಯವರನ್ನು ಕಂಡು ಆನಂದಿತರಾದ ಆಲ್ಬರ್ಟಾ ಹಾಗೂ ಮಿಸ್ ಎಡ್ವರ್ಡ್ಸ್ ಅವರ ನಗರ ಪ್ರವಾಸದಲ್ಲಿ ಜೊತೆಗೂಡಿಕೊಂಡರು. ಸ್ವಾಮೀಜಿಯವರ ಸಂಪರ್ಕಕ್ಕೆ ಬಂದ ಮಿಸ್ ಎಡ್ವರ್ಡ್ಸ್ ಅವರ ಸಿದ್ಧಾಂತದಿಂದ ತೀವ್ರವಾಗಿ ಆಕರ್ಷಿತಳಾದಳು. ಅಲ್ಲದೆ ರೋಮನ್ ಇತಿಹಾಸದ ಬಗ್ಗೆ ಮತ್ತು ವಿವಿಧ ಸಂಸ್ಕೃತಿಗಳ ಬಗ್ಗೆ ಸ್ವಾಮೀಜಿಗಿದ್ದ ಅಗಾಧ ಪರಿಜ್ಞಾನವನ್ನು ಕಂಡು ವಿಸ್ಮಿತಳಾದಳು. ರೋಮ್ ನಗರದಲ್ಲಿ ಈ ಯಾತ್ರಿಕರು ಈಗ ಕೇವಲ ಅವಶೇಷಗಳಾಗಿರುವ ಸೀಸರ್ನ ಮನೆತನಕ್ಕೆ ಸೇರಿದ ಅರಮನೆಗಳು, ಪ್ಯಾಲ್ಟೀನ್ ಬೆಟ್ಟ, ಕ್ಯಾಪಿಟಲೀನ್ ಬೆಟ್ಟ, ಪ್ರಾಚೀನ ರೋಮನ್ನರ ಸಾರ್ವಜನಿಕ ಸ್ನಾನಗೃಹಗಳು, ಕ್ರೀಡಾಂಗಣಗಳು, ಬೃಹತ್ ದೇವಸ್ಥಾನಗಳು ಇವುಗಳನ್ನೆಲ್ಲ ವೀಕ್ಷಿಸಿದರು. ಇವುಗಳಲ್ಲಿ ಒಂದೊಂದೂ ಅದ್ಭುತ ನಿರ್ಮಿತಿಗಳು. ಪ್ರಾಚೀನ ರೋಮನ್ ನಾಗರಿಕತೆಯ ವೈಭವವನ್ನು ಇವು ಸಾರುತ್ತಿವೆ. ಫೋರಮ್ ಆಫ್ ಟ್ರಾಜನ್ ಎಂಬ ಸ್ಥಳವು ಹಿಂದೆ ಹಲವಾರು ಸುಂದರ ಕಟ್ಟಡಗಳಿಂದ ಕೂಡಿತ್ತು. ಈಗ ಟ್ರಾಜನ್ಸ್ ಪಿಲ್ಲರ್ ಎಂಬ ಬೃಹತ್ ಗಾತ್ರದ ಸ್ತಂಭವೊಂದೇ ತಕ್ಕಮಟ್ಟಿಗೆ ಉಳಿದುಕೊಂಡಿದೆ. ಇದು ಇಡೀ ರೋಮ್ ನಗರದಲ್ಲೇ ಅತ್ಯಂತ ಅದ್ಭುತವಾದುದು. ಅಮೃತಶಿಲೆಯಿಂದ ನಿರ್ಮಿತವಾದ ಈ ಸ್ತಂಭವು ಅದರ ಪೀಠವೂ ಸೇರಿದಂತೆ ನೂರ ಇಪ್ಪತ್ತೈದು ಅಡಿ, ಸುಮಾರು ಹನ್ನೆರಡು ಅಂತಸ್ತಿನ ಕಟ್ಟಡದಷ್ಟು ಎತ್ತರವಿದೆ. ಇದರ ಮೇಲೆ ಎರಡು ಸಾವಿರಕ್ಕೂ ಹೆಚ್ಚು ಮನುಷ್ಯರ ಆಕೃತಿಗಳಿವೆ. ಇವನ್ನು ಸ್ವಾಮೀಜಿ ವಿಶೇಷ ಆಸಕ್ತಿಯಿಂದ ಸೂಕ್ಷ್ಮವಾಗಿ ಗಮನಿಸಿದರು.
ರೋಮ್ ನಗರದ ಪಳೆಯುಳಿಕೆಗಳನ್ನು ವೀಕ್ಷಿಸುವಾಗ ಮೊದಮೊದಲಿಗೆ ಸ್ವಾಮೀಜಿ ತುಂಬ ಗಂಭೀರ ಭಾವದಿಂದ ಮೌನವಾಗಿರುತ್ತಿದ್ದರು. ಆದರೆ ಅವರನ್ನು ಗಮನಿಸಿ ನೋಡಿದಾಗ ತಿಳಿಯುತ್ತಿತ್ತು, ಅವರು ಅವುಗಳೆಲ್ಲದರ ಬಗ್ಗೆ ಎಷ್ಟು ಆಳವಾಗಿ ಆಸಕ್ತರಾಗಿದ್ದಾರೆ ಮತ್ತು ಅವರ ಮನಸ್ಸಿನಲ್ಲಿ ಎಂತಹ ಪ್ರತಿಕ್ರಿಯೆ ನಡೆಯುತ್ತಿದೆ ಎಂದು. ಆದರೆ ಸ್ಥಳದಿಂದ ಸ್ಥಳಕ್ಕೆ ಹೋದಂತೆ ಸ್ವಾಮೀಜಿ ತಾವು ವೀಕ್ಷಿಸುತ್ತಿದ್ದ ವಿಷಯಗಳ ಬಗ್ಗೆ ಮಾತನಾಡತೊಡಗಿದರು. ರೋಮನ್ ನಾಗರಿಕತೆಯು ಇಂದಿನ ಆಧುನಿಕ ನಾಗರಿಕತೆಯ ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದೆ ಎಂಬುದನ್ನು ಅವರು ಉಜ್ವಲವಾಗಿ ವಿವರಿಸಿದರು. ಸ್ವಾಮೀಜಿಯವರ ಇತಿಹಾಸ ಜ್ಞಾನವನ್ನು ಕಂಡು ಅವರಲ್ಲೊಬ್ಬರು ಉದ್ಗರಿಸಿದರು, ಸ್ವಾಮೀಜಿ, ಇದು ನಿಜಕ್ಕೂ ಅದ್ಭುತವೇ ಸರಿ. ನಿಮಗೆ ರೋಮ್ ನಗರದ ಪ್ರತಿಯೊಂದು ಕಲ್ಲೂ ಪರಿಚಿತವಾಗಿರುವಂತೆ ತೋರುತ್ತದಲ್ಲ ಎಂದರು. ಸುಶಿಕ್ಷಿತರು, ಮೇಧಾವಿಗಳೂ ಆದ ಮತ್ತು ತಮ್ಮ ನಾಗರಿಕತೆ ಚರಿತ್ರೆಗಳ ಬಗ್ಗೆ ಸಾಕಷ್ಟು ಅರಿವಿರುವ ಆ ಪಾಶ್ಚಾತ್ಯರಿಗೆ ಅಷ್ಟು ಆಶ್ಚರ್ಯವಾಗಿರಬೇಕಾದರೆ ಸ್ವಾಮೀಜಿಯವರ ಜ್ಞಾನ ಭಂಡಾರ ಎಷ್ಟು ಅಗಾಧವಾಗಿದ್ದಿರಬೇಕೆಂದು ಊಹಿಸಬಹುದು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.